ಸ್ವಲ್ಪ ತಡವಾಗಿ ಬಂದೆ, ಆದರೂ ಕೂಡ ಸರಿಯಾದ ಸಮಯಕ್ಕೆ ಬಂದಿದ್ದೀನಿ ಅಂತ ನನ್ನ ಅನಿಸಿಕೆ. ಇವತ್ತು ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆ. ಸಂಘದ ಉದ್ಘಾಟನೆ ಜೊತೆಗೆ ಮುಖ್ಯವಾಗಿ ಪತ್ರಕರ್ತರಿಗೆ ಏನು ತರಬೇತಿ ಕಾರ್ಯಾಗಾರವನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತಿನ ಸನ್ನಿವೇಶದಲ್ಲಿ ಇದು ಅತ್ಯಂತ ಪ್ರಮುಖವಾದದ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದ್ರೆ ಮಾಧ್ಯಮಗಳು ಮತ್ತೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಪ್ರಜಾಪ್ರಭುತ್ವದ ಪ್ರಾಣವಾಯು ಅಂತ ಡಾಕ್ಟರ್ BR Ambedkar ಅವರು ಹೇಳಿದರು. ಪತ್ರಕರ್ತರು ಮತ್ತೆ ಸಂಪಾದಕರು ಕೂಡ ಆಗಿದ್ದಂತಹ ಅಂಬೇಡ್ಕರ್ ಅವರು ಸಂಘಟನೆ ಮತ್ತೆ ಶಿಕ್ಷಣದ ಮಹತ್ವವನ್ನ ಆಗಾಗ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಸಂಘಟಕ ಧ್ವನಿ ಮತ್ತೆ ಸರ್ಕಾರದ ಮತ್ತು ಸಮಾಜದ ಕಣ್ಣು ತೆರೆಸುತ್ತದೆ ಅಂತ ಅಂಬೇಡ್ಕರ್ ಅವರ ಅಭಿಪ್ರಾಯವನ್ನ ಪಟ್ಟಿದ್ರು. ಪತ್ರಿಕಾ ಸಂಘಟನೆಗಳು ಮತ್ತೆ ಪತ್ರಕರ್ತರ ಸಂಘಗಳು ಪ್ರಜಾಪ್ರಭುತ್ವದ ಮಾಹಿತಿ ಮತ್ತು ಹಕ್ಕುಗಳ ರಕ್ಷಣೆಗೆ ಪ್ರಮುಖ ಪಾತ್ರವನ್ನ ವಹಿಸ್ತವೆ. ಮಾಧ್ಯಮವನ್ನ ಜನಪರವಾಗಿ ಮತ್ತೆ ಭಯಮುಕ್ತವಾಗಿ ಇಡೋದಕ್ಕೆ, ಪತ್ರಕರ್ತರು ಯಾವುದೇ ವರದಿ ಮಾಡೋದಕ್ಕೆ ನಿರ್ಭೀತವಾಗಿ ವರದಿ ಮಾಡೋದಕ್ಕೆ ಸಹಾಯ ಮಾಡುವ ನಿಟ್ಟಿನಲ್ಲಿ ನಮ್ಮ ಸಂಘಟನೆಗಳು ಶ್ರಮಿಸಬೇಕು. ಮಾಧ್ಯಮ ಸಂಘಟನೆಗಳು ಪತ್ರಕರ್ತರಿಗೆ ನೈತಿಕ ಮಾರ್ಗಸೂಚಿಗಳನ್ನ ಸ್ವಯಂ ಪ್ರೇರಿತವಾಗಿ ಅಳವಡಿಸಿಕೊಳ್ಳೋದಕ್ಕೆ ಉತ್ತೇಜನ ಕೊಡಬೇಕು. ಸುಪ್ರೀಂ ಕೋರ್ಟ್ ಮತ್ತೆ ಹೈಕೋರ್ಟ್ಗಳು ಹಲವು ಸಂದರ್ಭಗಳಲ್ಲಿ ಮಾಧ್ಯಮಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾನೆ ಬರ್ತಾ ಇರೋದನ್ನ ನಾವೆಲ್ಲ ಕೂಡ ನೋಡ್ತಾ ಇದ್ದೀವಿ. ಹೀಗಾಗಿನೇ ಸ್ವಯಂ ನೈತಿಕ ನಿಯಮಗಳನ್ನ ನಮ್ಮ ಪತ್ರಕರ್ತರು ಅಳವಡಿಸಿಕೊಂಡ್ರೆ ಒಳ್ಳೆಯದು ಅಂತ ನಾನು ಅಭಿಪ್ರಾಯ ಪಡೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಮಾಧ್ಯಮದ ಮೇಲಿನ ಸಾರ್ವಜನಿಕ ವಿಶ್ವಾಸವನ್ನ ಕಾಪಾಡಿಕೊಳ್ಳೋದಕ್ಕೆ ಇವೆಲ್ಲ ಕೂಡ ಸಹಕಾರಿಯಾಗ್ತದೆ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಹಲವಾರು ಜನ ಹಿರಿಯ ಪತ್ರಕರ್ತರು ಇಲ್ಲಿದ್ದಾರೆ. ನಮ್ಮ ಕನ್ನಡ ಪತ್ರಿಕೋದ್ಯಮಕ್ಕೆ ಸುಮಾರು 200 ವರ್ಷಗಳ ಇತಿಹಾಸ ಇದೆ. ಹರ್ಮನ್ ಮೊಗ್ಲಿಂಗ್ ಅವರು ಮಂಗಳೂರಿನಲ್ಲಿ ಚಾಲನೆ ಕೊಟ್ಟಂತಹ ಮಂಗಳೂರು ಸಮಾಚಾರ ಪತ್ರಿಕೆಯಿಂದ ಹಿಡಿದು ಇವತ್ತು 200 ವರ್ಷಗಳ ದಾರಿಯನ್ನು ನಾವು ಸಹಿಸಿದ್ವಿ. ಹಲವಾರು ಹಿರಿಯ ಪತ್ರಕರ್ತರು ಕಟ್ಟಿ ಬೆಳೆಸಿದಂತಹ ಕನ್ನಡ ಪತ್ರಿಕೋದ್ಯಮದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಆಶ್ರಯವನ್ನ ಪಡೆದಿದ್ದೀವಿ. ಒಂದ್ ಕಾಲದಲ್ಲಿ ಒಂದು ಮಾತು ಹೇಳ್ತಾ ಇದ್ರು, ಒಂದು ಪತ್ರಿಕೆಯಲ್ಲಿ, ಅವತ್ತಿನ್ನೂ ಎಲೆಕ್ಟ್ರಾನಿಕ್ ಮೀಡಿಯಾ ಬಂದಿರಲಿಲ್ಲ, ಒಂದು ಪತ್ರಿಕೆಯಲ್ಲಿ ಒಂದು ಸುದ್ದಿ ಅಂತ ಬಂದ್ರೆ ಅದು ಸತ್ಯ ಅಂತ ಜನ ನಂಬ್ತಾ ಇದ್ರು. ಆದ್ರೆ ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಯಾವುದಾದ್ರೂ ಒಂದು ಸುದ್ದಿ ಬಂತು ಅಂತಂದ್ರೆ ಒಂದು ಅರ್ಧ ಗಂಟೆ ಯೋಚನೆ ಮಾಡ್ತಾರೆ, ಇದೇನಪ್ಪ ಈ ತರ ಬರೆದಿದ್ದಾರೆ, ಇದು ಸತ್ಯನ ಸುಳ್ಳ? ಇದರ ಅನುಭವ ನಮ್ಮ ಸಿಂಧ್ಯಾ ಸಾರ್ ಅವರು ಕೂಡ ಆಗಿರ್ಬೋದು, ನಮ್ಮ ಮಹೇಶ್ ಅವರು ಕೂಡ ಆಗಿರ್ಬೋದು. ಯಾಕೆಂತಂದ್ರೆ ಅವರು ರಾಜಕಾರಣದಲ್ಲಿ ದಿನನಿತ್ಯದ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ದಾರೆ.
ನಾನು 2000 ಇಸ್ವಿನಲ್ಲಿ ಬೆಂಗಳೂರಿಗೆ ಬಂದೆ ವಿಜಯ ಕರ್ನಾಟಕಕ್ಕೆ. ಜೋಶಿ ಅವರು ಸೀನಿಯರ್ ಜರ್ನಲಿಸ್ಟ್. ನಮ್ಗೇನು ಗೊತ್ತಿಲ್ಲ ಅಂದ್ರೆ ಅವ್ರನ್ನ ಕೇಳ್ತಾ ಇದ್ವಿ, ಜೋಶಿ ಸರ್, ನಂಜುಂಡಿ ಅವರು ಕೂಡ ಇದ್ರು, ಅವ್ರಿಗೂ ಗೊತ್ತು, ಜೋಶಿ ಸರ್ ಸುದ್ದಿ ಈ ತರ ಇದೆ, ಇದನ್ನ ಯಾವ ತರ ಬರಿಬೇಕು ಸರ್, ಇದು ನಿಜನಾ ಸುಳ್ಳ ಅಂತ. ಇವತ್ತು ಆ ತರ ಪರಿಸ್ಥಿತಿ ಇಲ್ಲ. ಇವತ್ತು ಯಾವುದೇ ಒಬ್ಬ ಪತ್ರಕರ್ತ, ಅದು ಹಿರಿಯರಾಗಿರ್ಬೋದು ಕಿರಿಯರಾಗಿರ್ಬೋದು, ಬ್ರೇಕಿಂಗ್ ನ್ಯೂಸ್, ಅದು ಸುಳ್ಳು ಸತ್ಯನೋ ಏನು ಕೂಡ ವಿವೇಚನೆಯಲ್ಲಿ ಅದನ್ನು ಧಾರಾಳವಾಗಿ ಬಳಕೆ ಮಾಡ್ತಾರೆ. ಹೀಗಾಗಿನೇ ಅಸತ್ಯ ಮತ್ತೆ ಅರ್ಧ ಸತ್ಯದ ಸುದ್ದಿಗಳನ್ನ ನಾವು ಜನರಿಗೆ ಕೊಡ್ತಾ ಇದ್ದೀವಿ. ಜನ ಏನ್ ದಡ್ರಲ್ಲ, ನಾವು ಕೊಟ್ಟಿ ಸುದ್ದಿಗಳನ್ನೆಲ್ಲ ನಾವು ಸಲೀಸಾಗಿ ನಂಬಿಡ್ತಾರೆ ಅನ್ನೋದು ನಮ್ಮ ಭಾವನೆ. ಆದ್ರೆ ಆ ರೀತಿ ಇಲ್ಲ. ಒಬ್ಬ ಪತ್ರಕರ್ತನಾದವನಿಗೆ ಅವನ ಬರವಣಿಗೆ ಬಗ್ಗೆ ಯಾವತ್ತೂ ನೆಮ್ಮದಿ ಸಿಗ್ತದೆ ಅಂತಂದ್ರೆ ಅವನ ಬರವಣಿಗೆಯಿಂದ ಒಂದು 4 ಜನಕ್ಕೆ ಅನುಕೂಲ ಆಗ್ಬೇಕು. ನಾನು ಬರೆದಿದ್ದು ಸತ್ಯ, ಇದರಿಂದ 4 ಜನಕ್ಕೆ ಅನುಕೂಲ ಆಗಿದೆ ಅನ್ನುವಾಗ ಆ ಪತ್ರಕರ್ತನಿಗೆ ನೆಮ್ಮದಿ ಸಿಗ್ತದೆ. ಇವತ್ತು ಯಾವ ಪತ್ರಕರ್ತರು ಕೂಡ ನಾನು ಸರಿಯಾಗಿದ್ದೀನಿ ಅಂತ ಹೇಳ್ಕೊಳ್ಳೋಕೆ ಇಷ್ಟನೇ ಪಡೋದಿಲ್ಲ. ಅವ್ರಿಗೂ ಗೊತ್ತು ನಾವು ಮಾಡ್ತಾ ಇರೋದು ತಪ್ಪು, ನಾವು ಬರೀತಾ ಇರೋದು ಅರ್ಧ ಸತ್ಯ, ನಾವು ಬರೀತಾ ಇರೋದು ಅಸತ್ಯ ಅಂತ ಅವ್ರಿಗೂ ಗೊತ್ತು. ಆದ್ರೂ ಅನಿವಾರ್ಯ ಬ್ರೇಕಿಂಗ್ ನ್ಯೂಸ್ ಭರಾಟೆ, ಯಾವ ನ್ಯೂಸ್ ಯಾರು ಫಸ್ಟ್ ಬ್ರೇಕ್ ಮಾಡಬೇಕು ಅನ್ನೋ ಪೈಪೋಟಿನಲ್ಲಿ ಸುಳ್ಳೋ ಸತ್ಯನೋ ಒಂದು ಸುದ್ದಿ ಹೊರಡ್ಬಿಡೋದು. ಆಮೇಲೆ ಮತ್ತೆ ನಮ್ಮನ್ನೇ ಕೇಳ್ತಾರೆ, ಈ ಸುದ್ದಿ ನಿಜಾನ ಸರ್? ನಾವೇನ್ ಹೇಳೋದು, ಇಲ್ಲಪ್ಪ ಇದು ಸರಿ ಇಲ್ಲ, ಈ ಸುದ್ದಿ ಸುಳ್ಳು, ಇಲ್ಲ ಸರ್ ನಿಜ ಅಂತ ಹೇಳ್ಬಿಡಿ ಸರ್, ಸುದ್ದಿ ಕೊಟ್ಬಿಟ್ಟಿದೀವಿ ನಾವು, ಯಾಕೆ ಅಂತಂದ್ರೆ ನಮ್ಮ ಆಫೀಸುಗಳಲ್ಲೆಲ್ಲ ಕೇಳ್ತಾರೆ ಅಂತ ಹೇಳ್ತಾರೆ. ಬಟ್ ಈಗ ಏನಿದ್ದೀರಿ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು, ಈ ತರಬೇತಿ ಏನ್ ಕೊಡ್ತಾ ಇದ್ದೀರಿ, ನೀವು ಒಂದು ಏನ್ ಆಲೋಚನೆ ಮಾಡಬೇಕು ಅಂತಂದ್ರೆ, ಪತ್ರಕರ್ತರಿಗೆ ಒಂದು ವಿಶೇಷವಾದಂಥ ದೃಷ್ಟಿಕೋನ ಇರುತ್ತೆ. ಅಂದ್ರೆ ಯಾವ ದೃಷ್ಟಿಯಿಂದ ನಾವು ಸಮಾಜವನ್ನ ನೋಡಬೇಕು ಅನ್ನೋದನ್ನ ನಾವು ಅಭ್ಯಾಸ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ಪತ್ರಕರ್ತರು ಕನ್ನಡಿ ತೋರಿಸ್ಬೇಕು, ಸಮಾಜದಲ್ಲಿ ಏನೇನು ಆಗು ಹೋಗುಗಳು ಹೋಗ್ತಾ ಇದೀವಿ ಅದಕ್ಕೆ ನಾವು ಕನ್ನಡಿ ಇರ್ಬೇಕು. ನಾವು ಕಸ ಹುಡುಕ್ತಾ ಹೋದ್ರೆ ನಮ್ಗೆ ಬರೀ ಕಸನೇ ಸಿಗೋದು, ಒಳ್ಳೆ ಸಿಗೋದೇ ಇಲ್ಲ. ಹೀಗಾಗಿ ಕಸನೇ ಹುಡ್ಕೊಂಡು ಹೋಗ್ಬಾರ್ದು. ಒಳ್ಳೆ ಸಂಗತಿಗಳು ನಮ್ಮ ಸಮಾಜದಲ್ಲಿ ಇದಾವೆ, ನಮಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಆದ್ರೆ ಆ ಸ್ವಾತಂತ್ರ್ಯವನ್ನ ಇಟ್ಕೊಂಡು ನಾವು ಇನ್ನೊಬ್ಬರ ಸ್ವಾತಂತ್ರ್ಯಕ್ಕೆ ನಾವು ಕೈ ಹಾಕ್ಬಾರ್ದು. ಯಾಕೆಂತಂದ್ರೆ ಇವತ್ತು ಪತ್ರಿಕೋದ್ಯಮ ಅಂತಂದ್ರೆ ವ್ಯಕ್ತಿಗತ ದ್ವೇಷ ಮತ್ತೆ ವೈಯಕ್ತಿಕ ಬದುಕಿನ ಖಾಸಗಿತನ ಏನಿದೆ ಅದನ್ನ ನಾವು ಅನಾವರಣ ಮಾಡಿಬಿಟ್ಟಿದೀವಿ ಅಂತಂದ್ರೆ ಅದೇ ನಮ್ಮ ಹೆಮ್ಮೆ ಅಂತ ನಾವು ತೀರ್ಮಾನ ಮಾಡ್ಬಿಟ್ಟಿದೀವಿ. ಆದ್ರೆ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಿಗೆ ನಾವು ಹೇಳ್ಕೊಡ್ಬೇಕಾಗಿರೋದು ಇದಲ್ಲ. ಯಾಕೆ ಅಂತಂದ್ರೆ ಸಿಂಧ್ಯಾ ಸರ್ ಕೂಡ ಇದನ್ನು ಒಪ್ತಾರೆ ಅನ್ಕೊಂಡಿದ್ದೀವಿ. ಯಾಕೆಂತಂದ್ರೆ ತುರ್ತು ಪರಿಸ್ಥಿತಿಯ ದಿನಗಳನ್ನು ಕೂಡ ಸಿಂಧ್ಯಾ ಸರ್ ನೋಡಿದ್ರು. ಅವತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಪತ್ರಿಕೆಗಳು ಅಂದ್ರೆ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು, ಅವರು ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ಡಾಕ್ಟರ್ BR Ambedkar ಆಗಿರ್ಬೋದು, ತಿಲಕ್ ಅವರಾಗಿರ್ಬೋದು, ತಮ್ಮದೇ ಆದಂತಹ ಪತ್ರಿಕೆಗಳನ್ನ ಸ್ಥಾಪನೆ ಮಾಡಿದ್ರು. ಹೋರಾಟದ ಕೆಚ್ಚನ್ನ ಜನರಲ್ಲಿ ತುಂಬಿಸುವಂತ ಕೆಲಸವನ್ನು ಅವತ್ತಿನ ಪತ್ರಿಕೆಗಳು ಮಾಡ್ತಾ ಇದ್ವು. ಹೀಗಾಗಿನೇ ಸ್ವಾತಂತ್ರ್ಯ ಹೋರಾಟದಲ್ಲಿ ಹಿರಿಯರು ಕಿರಿಯರು ಎಲ್ಲರೂ ಕೂಡ ಭಾಗವಹಿಸುವಂತ ಒಂದು ಸನ್ನಿವೇಶ ನಿರ್ಮಾಣ ಆಯಿತು. ಸ್ವಾತಂತ್ರ್ಯ ಬಂದ ಮೇಲೆ ಒಂದು ಅಭಿವೃದ್ಧಿ ಪತ್ರಿಕೋದ್ಯಮ ಅಂತ ಒಂದು ಚಾಲನೆ ಸಿಕ್ತು. ಅಂತಂದ್ರೆ ಸಮಾಜದಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಬೇಕು, ಸರ್ಕಾರ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋ ವಿಚಾರದಲ್ಲಿ ಪತ್ರಿಕೆಗಳು ಸರ್ಕಾರದ ಕಣ್ಣುಗಳನ್ನು ತೆರೆಸುವಂತ ಕೆಲಸ ಮಾಡ್ತವೆ. ಪತ್ರಕರ್ತರ ಬಗ್ಗೆ ವಿಶೇಷವಾದಂತಹ ಗೌರವವನ್ನು ರಾಜಕಾರಣಿಗಳು ಅಂದಿನ ರಾಜಕಾರಣಿಗಳು ಕೊಡ್ತಾ ಇದ್ದಾರೆ. ಯಾಕೆಂತಂದ್ರೆ ಒಬ್ಬ ಪತ್ರಕರ್ತರು ದಾರಿಯಲ್ಲಿ ಬರ್ತಾ ಇತ್ತು ಅಂತಂದ್ರೆ ಅವರ ಬಗ್ಗೆ ವಿಶೇಷವಾದಂತಹ ಗೌರವವನ್ನು ತೋರಿಸ್ತಾ ಇದ್ರು. ಅಂದ್ರೆ ಅವತ್ತು ಪತ್ರಕರ್ತರು ಸಮಾಜದ ಅಭಿವೃದ್ಧಿಗೆ ಪೂರಕವಾಗಿ ನೊಂದವರ ರಾಯಭಾರಿಗಳಾಗಿ ಕೆಲಸ ಮಾಡ್ತಾ ಇದ್ರು. ಹೀಗಾಗಿನೇ ಪತ್ರಕರ್ತರು ಅಂತಂದ್ರೆ ಆಳುವ ವರ್ಗದಲ್ಲಿ ಒಂದು ಭಯದ ವಾತಾವರಣ, ರಾಜಕಾರಣಿಗಳಲ್ಲಿ ಒಂದು ಗೌರವದ ವಾತಾವರಣ ಇತ್ತು. ಇವತ್ತು ಆ ಥರ ಪರಿಸ್ಥಿತಿನೇ ಇಲ್ಲ. ಇವತ್ತು ಪತ್ರಕರ್ತರು ಒಂದು ಪ್ರಶ್ನೆ ಕೇಳ್ತಾರೆ ಅಂತಂದ್ರೆ ಉತ್ತರ ಕೊಡಬೇಕೋ ಬೇಡವೋ ಅಂತ 20 ಸರಿ ಆಲೋಚನೆ ಮಾಡ್ತಾರೆ. ಇವತ್ತು ಪತ್ರಿಕೋದ್ಯಮ ಅಂತ ಏನಾಗಿದೆ ಅಂತಂದ್ರೆ ಸ್ಟೇಟ್ಮೆಂಟ್ ಓರಿಯೆಂಟೆಡ್, ಅಂದ್ರೆ ಹೇಳಿಕೆಗಳಿಂದ ಕೂಡಿದಂತಹ ಪತ್ರಿಕೋದ್ಯಮ. ಇವತ್ತು ಬೆಳಗ್ಗೆ ಬರ್ತಾರೆ, ಸಾರ್ ಅವ್ರು ಇವತ್ತು ನಿಮ್ಮ ಬಗ್ಗೆ ಹಿಂಗೆ ಹೇಳಿದಾರೆ, ನೀವು ಅದ್ರ ಬಗ್ಗೆ ಏನು ಹೇಳಿದ್ರೆ. ಇವ್ರು ಹೇಳಿದ್ಮೇಲೆ ಅಲ್ಲಿ ಹೋಗ್ತಾರೆ, ಸಾರ್ ಇವ್ರು ಈ ತರ ಹೇಳಿದ್ದಾರೆ, ನೀವು ಅದ್ರ ಬಗ್ಗೆ ಏನು ಹೇಳಿದ್ರೆ. ನೀವು ಪತ್ರಿಕೆ ತೆಗೆದು ನೋಡಿದ್ರೆ ಬೆಳಗ್ಗೆ ಬರೀ ಹೇಳಿಕೆಗಳಿಂದ ಪತ್ರಿಕೆಗಳು ತುಂಬಿದ್ದಾವೆ. ಹೀಗಾಗಿನೇ ಅಭಿವೃದ್ಧಿ ಪತ್ರಿಕೋದ್ಯಮಕ್ಕೆ ಮತ್ತೆ ತನಿಖಾ ವರದಿಗಳಿಗೆ ಇವತ್ತು ಜಾಗ ಎಲ್ಲೂ ಸಿಗ್ತಾ ಇಲ್ಲ. ಪತ್ರಿಕೆಗಳಲ್ಲೂ ಅಷ್ಟೇ, ಟಿವಿ ಚಾನೆಲ್ಗಳಲ್ಲೂ ಅಷ್ಟೇ, ಯಾರು ಕೂಡ ನೀವು ತನಿಖಾ ವರದಿ ತಗೊಬನ್ನಿ ಅಂತ ಕೇಳಲ್ಲ, ನಿಮಗೆ ಅಭಿವೃದ್ಧಿಗೆ ಸಂಬಂಧಪಟ್ಟ ವರದಿಗಳನ್ನ ತಗೊಬನ್ನಿ ಅಂತ ಯಾರು ಕೇಳಲ್ಲ. ಅವ್ರು ಆ ಥರ ಹೇಳಿದರೆ ಅವ್ರಿಗೆ ಇಮಿಡಿಯೇಟ್ ನೀವು ರಿಯಾಕ್ಷನ್ ತಗೋಬೇಕು, ಇಷ್ಟೇ ಹೇಳೋದು. ಅವ್ರು ಮೈಕ್ ಹಿಡ್ಕೊಂಡ್ ಬರ್ತಾರೆ, ಅವ್ರು ಆ ಥರ ಹೇಳಿದ್ದಾರೆ, ನೀವು ಏನ್ ಹೇಳ್ತೀರಾ. ಹೀಗಾಗಿನೇ ಅಭಿವೃದ್ಧಿ ಪತ್ರಿಕೋದ್ಯಮ ಅಥವಾ ಒಟ್ಟಾರೆ ಪತ್ರಿಕೋದ್ಯಮ ಇವತ್ತು ಒಂದು ಕವಲು ದಾರಿಯಲ್ಲಿ ನಿಂತಿದೆ. ಹೀಗಾಗಿನೇ ಕೋರ್ಟ್ಗಳಿರ್ಬೋದು, ಹಿರಿಯರಿರ್ಬೋದು, ನಮ್ಮ ಪತ್ರಿಕೋದ್ಯಮದ ವಿಶ್ವಾಸಾರ್ಹತೆಯನ್ನ ಪ್ರಶ್ನೆ ಮಾಡುವಂತ ಸ್ಥಿತಿಗೆ ನಾವು ಬಂದು ನಿಂತ್ಬಿಟ್ಟಿದ್ದೀವಿ. ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಜೊತೆಗೆ ಸೋಷಿಯಲ್ ಮೀಡಿಯಾ ಒಂದು ನಮ್ಗೆ ಆಡೋದು. ಮುಂಚೆ ಎಲ್ಲ ಯಾರಾದರೂ ಒಬ್ರು ಒಂದು ಕಾರ್ಯಕ್ರಮ ಆದರೆ MLAಗಳು, ಸಚಿವರು ದಯವಿಟ್ಟು ನಮ್ಮ ಫೋಟೋ ಹಾಕೊಡಿ ಸರ್ ಪೇಪರಲ್ಲಿ ಅಂತ ಅಂಗಲಾಚ್ತಾ ಇದ್ರು. ಇವತ್ತು ಯಾರು ಕೇಳಲ್ಲ. ಇವತ್ತು MLAಗಳಾಗಿರ್ಬೋದು, ಮಿನಿಸ್ಟರ್ಗಳಾಗಿರ್ಬೋದು, ಅವರವರದೇ ಒಂದು ಸೋಷಿಯಲ್ ಮೀಡಿಯಾ ಟೀಮ್ಗಳನ್ನು ಇಟ್ಕೊಂಡಿದ್ದಾರೆ. ಕಾರ್ಯಕ್ರಮ ಮಾಡ್ತಾರೆ, ಈ ಕಾರ್ಯಕ್ರಮ ಆಯ್ತು, ಈಗ 5 ನಿಮಿಷಕ್ಕೆ ಕಂಡ್ರೆ ಅವರ ಫೇಸ್ಬುಕ್ ಅಕೌಂಟ್ ಎಲ್ಲ ಬಂದ್ಬಿಟ್ಟಿರ್ತಾರೆ. ಹೀಗಾಗಿ ಯಾರು ಕೂಡ ನೆಚ್ಕೊಂಡಿಲ್ಲ ಪತ್ರಕರ್ತರನ್ನ. ಇವತ್ತು ವಿಧಾನಸೌಧದಲ್ಲಿ ಒಂದು ರೌಂಡ್ಸ್ ಅಂತ ಹೋಗ್ತಾ ಇದ್ವಿ ನಾವು. ರೌಂಡ್ಸ್ ಅಂತ ಹೋಗಿ ಯಾರು ಸಚಿವರು ಸಿಗ್ತಾರೆ, ಅವ್ರ ಇಲಾಖೆಗಳಲ್ಲಿ ಏನೇನು ಕೆಲಸಗಳಾಗ್ತಾ ಇದ್ದಾವೆ ಅದನ್ನೆಲ್ಲ ಕೇಳಿ ವರದಿ ಮಾಡುವಂಥದ್ದನ್ನ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಇವತ್ತು ವಿಧಾನಸೌಧದಲ್ಲಿ ಆ ರೀತಿ ಯಾವುದೇ ವಾತಾವರಣ ಇಲ್ಲ. ಯಾವ ಪತ್ರಕರ್ತರು ಕೂಡ ಸಚಿವರ ಕಚೇರಿಗಳಿಗೆ ಹೋಗಲ್ಲ. ಹೋದ್ರು ಕೂಡ ರಾಜಕಾರಣ ಮಾತಾಡ್ತಾರೆ ಬಿಟ್ಟು ನಿಮ್ಮ ಇಲಾಖೆಯಲ್ಲಿ, ಉದಾಹರಣೆಗೆ ನಿಮ್ಮ ಅರಣ್ಯ ಇಲಾಖೆಯಲ್ಲಿ ಏನೇನು ಕೆಲಸಗಳಾಗಿದ್ದಾವೆ, ಏನೇನು ಅಭಿವೃದ್ಧಿ ಮಾಡಿದ್ದೀರಾ, ಅದನ್ನ ತೆರೆದು ಜನರ ಮುಂದೆ ಇಡುವಂತ ಕೆಲಸವನ್ನ ಯಾರು ಕೂಡ ಮಾಡಲ್ಲ. ಇವತ್ತು ಪತ್ರಿಕೋದ್ಯಮ ಅಂತಂದ್ರೆ ಅದು ರಾಜಕಾರಣ, ಇಲ್ಲ ಸಿನಿಮಾ, ಇಲ್ಲ ಅಪರಾಧ, ಈ ಮೂರು ವಿಷಯಗಳಿಗೆ ಸೀಮಿತ ಆಗಿರೋದಂತ ನಾವು ನೋಡ್ತಾ ಇದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಮತ್ತು ಹೊಸ ಪೀಳಿಗೆಯ ಪತ್ರಕರ್ತರು ಯಾರಿದ್ದಾರೆ ಅವರಿಗೆ ತುಂಬಾ ಅಪಾಯಕಾರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೇನೆ. ಇದಕ್ಕೆಲ್ಲ ಕೂಡ ಪತ್ರಿಕೋದ್ಯಮದ ತೇರನ್ನು ಎಳಿತಾ ಇರುವಂತಹ ಪತ್ರಕರ್ತರಾದ ನಾವೇ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದ್ರೆ ನಾವು ಪತ್ರಕರ್ತರು ಯಾರನ್ನ ಟಾರ್ಗೆಟ್ ಮಾಡಬೇಕು ಅಂತಂದ್ರೆ, ಯಾರು ಕಷ್ಟದಲ್ಲಿದ್ದಾರೆ, ಯಾರು ಅಭಿವೃದ್ಧಿಯಿಂದ ವಂಚಿತರಾಗಿದ್ದಾರೆ, ಯಾವ ಸಮಾಜ ನಿರ್ಲಕ್ಷ್ಯಕ್ಕೊಳಗಾಗಿದೆ, ಅದರ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಆದ್ರೆ ನಮ್ಮ ಟಾರ್ಗೆಟ್ ಏನಾಗಿದೆ, ನಮ್ಮ ಟಾರ್ಗೆಟ್ ಏನಿದ್ರು ರಾಜಕಾರಣಿಗಳು, ಸಿನಿಮಾ ನಟ ನಟಿಯರು, ಅದು ಬಿಟ್ಟರೆ ಯಾರು ಅಪರಾಧ ಕೃತ್ಯಗಳನ್ನ ಎಸಗ್ತಾರೆ ಅವರು. ಇವತ್ತು ಯಾರೋ ಒಬ್ಬ ಒಂದು ಕೊಲೆ ಮಾಡ್ದ, ಜೈಲಿಗೆ ಹೋದ ಅಂತಂದ್ರೆ ಒಬ್ಬ ಸಿನಿಮಾ ನಟ, ಅದನ್ನ ಇಡೀ ದಿವಸ ಒಂದು ವಾರ ಒಂದು ತಿಂಗಳು ತೋರಿಸ್ತಾನೆ ಇರ್ತೀವಿ. ಆ ನಟ ಎಲ್ಲಿಗೆ ಹೋದ, ಯಾವ ಜೈಲಲ್ಲಿದ್ದ, ಬೆಳಿಗ್ಗೆ ಅವ್ನಿಗೆ ಏನ್ ತಿಂಡಿ ಹಾಕಿದ್ರು, ಮಧ್ಯಾಹ್ನ ಏನ್ ಊಟ ಕೊಟ್ರು, ಅವನು ಹಂಗಿದ್ದ ಹಿಂಗಿದ್ದ ಅಂತ. ಇದರೆಲ್ಲರ ಮಧ್ಯೆ ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯಗಳಿಗೆ ಕಿವಿಯಾಗಬೇಕಾಗಿರುವಂತಹ ಪತ್ರಕರ್ತರು ಕಣ್ಣಿದ್ದು ಕುರುಡರನ್ನ, ಕಿವಿಯಿದ್ದು ಕಿವುಡರನ್ನ ಸೃಷ್ಟಿ ಮಾಡುವಂತ ಪ್ರಯತ್ನಕ್ಕೆ ಇವತ್ತು ಕೈ ಹಾಕಿದ್ದಾರೆ. ಇದು ಒಬ್ಬ ಪತ್ರಕರ್ತನಾಗಿ ನನಗೆ ನಿಜಕ್ಕೂ ಕೂಡ ಬೇಸರದ ಸಂಗತಿ. ಹಲವಾರು ಪತ್ರಕರ್ತರು ಹೇಳ್ತಾರೆ, ಏನ್ ಸರ್ ಪತ್ರಿಕೋದ್ಯಮ ಈ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಇದಕ್ಕೆ ಏನಾದ್ರೂ ಒಂದು ದಾರಿ ಕಂಡುಹಿಡಿಬೇಕು ಅಂತ. ದಾರಿ ಕಂಡುಹಿಡುವ ಅಂತ ಈಗ ಕೈ ಮೀರಿ ಹೋಗಿದೆ. ಇದಕ್ಕೆ ನಾವೇ ಒಂದು ಚೌಕಟ್ಟನ್ನು ಹಾಕೋಬೇಕು. ಯಾಕೆಂತಂದ್ರೆ ಜನ ಪತ್ರಕರ್ತರನ್ನು ನಂಬಿದ್ದಾರೆ. ಪತ್ರಕರ್ತರು ನಮ್ಮ ಕಷ್ಟಗಳನ್ನ ಸರ್ಕಾರದ ಕಿವಿಗೆ ತಲುಪಿಸ್ತಾರೆ, ಸರ್ಕಾರದ ಕಣ್ಣಿಗೆ ಕಾಣಿಸುವಂತೆ ಮಾಡ್ತಾರೆ ಅಂತ ಜನ ನಂಬಿದ್ದಾರೆ. ಆದ್ರೆ ನಾವು ಬೇರೆ ವಿರುದ್ಧವಾದ ದಿಕ್ಕಿನಲ್ಲಿ ನಾವು ಇವತ್ತು ಆಲೋಚನೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ರಾಜಶೇಖರ್ ಅವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಗುರುಗಳನ್ನು ಕೂಡ ಇಲ್ಲಿ ಕರೆಸಿದ್ದಾರೆ. ನನಗೆ ಸಿಂಧಿಯಾ ಸರ್ ಬಂದಿರೋದು ಬಹಳ ಇಷ್ಟ ಆಯಿತು. ಯಾಕೆಂತಂದ್ರೆ ನಾವು ರಿಪೋರ್ಟಿಂಗ್ ಮಾಡೋ ದಿನಗಳಲ್ಲಿ ಅವರು ಸಚಿವರಾಗಿದ್ದರು. ಅವರ ಮಾತುಗಳಿರ್ಬೋದು, ಅವರ ಭಾಷಣ ಇರ್ಬೋದು, ಸದನದ ಮತ್ತೆ ಒಳಗೆ ಮತ್ತೆ ಹೊರಗೆ ಅದನ್ನೆಲ್ಲ ಕೇಳಕ್ಕೆ ನಾವು ಇಷ್ಟಪಡ್ತಾ ಇದ್ವಿ. ಇವತ್ತು ಅಸೆಂಬ್ಲಿ ಒಳಗಡೆ ಪತ್ರಕರ್ತರು ಕೂತ್ಕೊಳ್ಳೋದೇ ಇಲ್ಲ. ಎಂತೆಂಥ ಹಿರಿಯ ಘಟಾನುಘಟಿ ರಾಜಕಾರಣಿಗಳ ಭಾಷಣ ಶುರುವಾಯಿತು ಅಂತಂದ್ರೆ ನಮ್ಮ ಪತ್ರಕರ್ತರ ಗ್ಯಾಲರಿನಲ್ಲಿ ಜಾಗನೇ ಇರ್ತಿರ್ಲಿಲ್ಲ ಕೂತ್ಕೊಳ್ಳೋಕೆ. ಇವತ್ತೇನಾಗಿದೆ, ಪತ್ರಕರ್ತರು ಅಂತಂದ್ರೆ ಪೆನ್ ಹಿಡಿಯೋದನ್ನೇ ಬಿಟ್ಬಿಟ್ಟಿದ್ದಾರೆ, ಈಗೆಲ್ಲ ವಾಟ್ಸಪ್ ಯೂನಿವರ್ಸಿಟಿ ಮೆಂಬರ್ಗಳಾಗ್ಬಿಟ್ಟಿದ್ದಾರೆ. ಈಗ ಟಿವಿಗಳಲ್ಲಿ ಏನೇನು ಬರುತ್ತೋ ಟಿವಿ ಮುಂದೆ ನೋಡ್ಕೊಂಡು ಅದನ್ನೇ ಬರ್ಕೊಂಡ್ಬಿಡ್ತಾರೆ, ಅಥವಾ ಗ್ರೂಪ್ಗಳಲ್ಲಿ ಯಾರ್ಯಾರು ಫ್ರೆಂಡ್ಸು ಶೇರ್ ಮಾಡ್ತಾರೆ, ಈಗ ಅದನ್ನೇ ಯೂಸ್ ಮಾಡ್ತಾರೆ. ಪ್ರಿಂಟ್ ಮೀಡಿಯಾ ಪತ್ರಕರ್ತರು ಹೊರಗಡೆ ಬರುವಂಥದ್ದೇ ಕಡಿಮೆ ಆಗ್ಬಿಟ್ಟಿದೆ. ರಾಜಕಾರಣಿಗಳು ಮತ್ತೆ ಜನರ ಒಡನಾಟ ಕೂಡ ಅವರು ಇತ್ತೀಚೆಗೆ ಕಡಿಮೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಿಗೆ ಏನು ಅಂತಂದ್ರೆ, ನಮ್ಮ ಯೂನಿವರ್ಸಿಟಿಗಳಲ್ಲಿ ಏನೇನು ಸಿಲೆಬಸ್ ಇದೆ, ಆ ಸಿಲೆಬಸ್ಗೂ ಮತ್ತೆ ನಮ್ಮ ಪತ್ರಿಕೋದ್ಯಮದಲ್ಲಿ ನಡೆಯುವಂಥ ವಿಚಾರಗಳು ಒಂದಕ್ಕೊಂದಕ್ಕೆ ಸಂಬಂಧವೇ ಇರೋದಿಲ್ಲ. ಅಲ್ಲಿ ಮಾಡುವಂಥ ಪಾಠನೇ ಬೇರೆ, ಇಲ್ಲಿ ನಡೆಯುವಂಥ ಘಟನೆಗಳೇ ಬೇರೆ. ಹೀಗಾಗಿ ನಮ್ಗೆ ಹೇಳ್ತಿದ್ರು ಎಡಿಟರ್ಗಳು, ದಿನ ಎದ್ದು ಬೆಳಗ್ಗೆ ಎದ್ದು ಒಂದು 5 ಪೇಪರ್ ಓದಬೇಕು, ಒಂದು 4 ಕನ್ನಡ ಪೇಪರ್ ಓದಬೇಕು, ಒಂದು ಇಂಗ್ಲೀಷ್ ಪೇಪರ್ ಓದಬೇಕು. ಇವತ್ತು ಸುದ್ದಿ ಬರೀತಾರೆ, ಅವ್ರು ಅವ್ರ ಪತ್ರಿಕೆನೇ ಓದಲ್ಲ. ನನ್ನ ಸುದ್ದಿ ಎಲ್ಲಿ ಬಂದಿದೆ ಅಂತ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಬೆಳಗ್ಗೆ ನಮ್ಗೆ ಎಡಿಟರ್ಗಳು ಫೋನ್ ಮಾಡೋರು, ನಿನ್ನ ಸುದ್ದಿ ಎಲ್ಲಿ ಬಂದಿದೆ ಅಂದ್ರೆ ನಾವೆಲ್ಲ ನೋಡಿ ರೆಡಿಯಾಗಿರ್ತಾ ಇದ್ವಿ, ಇಂಥ ಪೇಜಲ್ಲಿ ಬಂದಿದೆ. ಇವತ್ತು ಬರೀತಾರೆ, ಮತ್ತೆ ಅವರು ಯಾವ ಪುಟದಲ್ಲಿ ಬಂದಿದೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಈ ತರ ಎಲ್ಲ ಪತ್ರಿಕೋದ್ಯಮದ ಬೆಳವಣಿಗೆಗಳು ನಡೀತಾ ಇರೋದು ನಿಜಕ್ಕೂ ಕೂಡ ಆತಂಕಕಾರಿ. ಎಲ್ಲ ವಿಚಾರಗಳ ಬಗ್ಗೆ ಈ ಕಾರ್ಯಾಗಾರ ಬೆಳಕು ಚೆಲ್ಲಿದ್ರೆ ಹಲವಾರು ಜನ ಇಲ್ಲಿ ಸ್ಟೂಡೆಂಟ್ಸ್ ಬಂದಿದ್ದಾರೆ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಬಹಳ ಪ್ರೀತಿಯಿಂದ ಬರಮಾಡಿಕೊಂಡ ರಾಜಶೇಖರ್ ಮತ್ತೆ ಅಂದ್ರೆ ನಾನು ಅದನ್ನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಅವರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕೆ ಅಂತಂದ್ರೆ 2013ರಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಪತ್ರಕರ್ತರಿಗಿದ್ದಂಥ ಪೆನ್ಷನ್ ಕೇವಲ 3,000 ರೂಪಾಯಿ. ಅವರು ಪತ್ರಕರ್ತರ ಜೊತೆ ಮಾತಾಡಿ ಹೇಳಿದ್ರು, 3,000 ರೂಪಾಯಿ ಪೆನ್ಷನಲ್ಲಿ ಏನಪ್ಪ ಮಾಡ್ತೀರಿ ನೀವು ಅಂತೇಳಿ. ಇವತ್ತು 3,000 ರೂಪಾಯಿ ಪೆನ್ಷನನ್ನು 15,000 ರೂಪಾಯಿಗಳಿಗೆ ತಗೊಂಬಂದು ಇಟ್ಟಿದ್ದಾರೆ. ನಿಜ, ಅವ್ರು ಹೇಳಿದಂಗೆ ಕೆಲವೊಂದು ಗೈಡ್ಲೈನ್ಸ್ನಿಂದಾಗಿ ಹಲವಾರು ಜನ ಪತ್ರಕರ್ತರಿಗೆ ಪೆನ್ಷನ್ ಸಿಗ್ತಾ ಇಲ್ಲ. ಏನಾಗ್ಬಿಟ್ಟಿದೆ ಅಂತಂದ್ರೆ, ಈಗ ಮುಂದೆ ಅಲ್ಲಿ ಸೌಲಭ್ಯ ಇದೆ, ಅದನ್ನು ಪಡ್ಕೊಳ್ಳೋಕೆ ಯಾರ ಕಡೆಯಿಂದ ಸಾಧ್ಯ ಆಗ್ತಾ ಇಲ್ಲ. ಈಗ ನಾವು 15,000 ರೂಪಾಯಿ ಕೊಟ್ಟರು ಕೂಡ ಪೆನ್ಷನ್ ತಗೊಳ್ತಾ ಇರೋ ಪತ್ರಕರ್ತರ ಸಂಖ್ಯೆ ಬರೀ 250 ಜನ ಮಾತ್ರ. ಹೀಗಾಗಿ ಆ ಮಾನದಂಡಗಳನ್ನು ಕೂಡ ಸಡಿಲ ಮಾಡುವಂಥ ಕೆಲಸವನ್ನ ಮಾಡ್ತೇವೆ. ಈಗ ಜೊತೆಗೆ ವಿಶೇಷವಾಗಿ ಗ್ರಾಮೀಣ ಬಸ್ ಪಾಸ್ ಯೋಜನೆ ಕೂಡ ಮುಖ್ಯಮಂತ್ರಿಗಳು ಮಾತು ಕೊಟ್ಟಂತೆ ಗ್ರಾಮೀಣ ಬಸ್ ಪಾಸ್ ಯೋಜನೆ ಕೂಡ ಜಾರಿಗೆ ತಂದಿದ್ದಾರೆ.
ಅವರು ಹಾಕಿರೋದು ಅವ್ರು ಹೇಳ್ತಾರೆ, ಈ ತರ ಕಳ್ಸೋರು ನೋಡಿ,
ಅದರಲ್ಲೂ ಕೆಲವೊಂದು ಅಡೆತಡೆಗಳಿದ್ದಾವೆ. ಈಗ ಸದ್ಯಕ್ಕೆ ನಾವು 6,200 ಜನ ಪತ್ರಕರ್ತರಿಗೆ ಈಗ ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ಗಳನ್ನು ಕೊಟ್ಟಿದ್ದಾರೆ.
ಈ ತರ ಕಳ್ಸೋರು, ಇದಕ್ಕೆ ಹಾಕಿ ಅಮೌಂಟ್ ಹಾಕಿ ಮಾಡ್ಬೋದು ವಾಟ್ಸಪ್ ಹಾಕಿ
ಮುಂದಿನ ದಿನಗಳಲ್ಲಿ ಆ ನಿಯಮಾವಳಿಗಳನ್ನು ಕೂಡ ಸ್ವಲ್ಪ ಕೊಂಚ ಸಡಿಲ ಮಾಡಿ ಎಲ್ಲ ಪತ್ರಕರ್ತರಿಗೂ ಪಾಸ್ ಸೌಲಭ್ಯ ಸಿಗುವಂಥದ್ದು ನಾವು ನೋಡ್ಕೊಳ್ತೇವೆ ಅಂತ ಸಂದರ್ಭದಲ್ಲಿ ಹೇಳ್ತೇನೆ.
ಆ ಥರ ಮಾಡಿ. 9
ಜೊತೆಗೆ ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ 5 ಲಕ್ಷ ರೂಪಾಯಿವರೆಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್. ಯಾಕೆಂತಂದ್ರೆ ನಾವು ಕರೋನಾ ಸಂದರ್ಭದಲ್ಲಿ ನೋಡಿದ್ವಿ ಸರ್, ಹಲವಾರು ಜನ ಪತ್ರಕರ್ತರು ಚಿಕಿತ್ಸೆಗೂ ದುಡ್ಡಿಲ್ಲದೆ ಪಾಪ ತೀರ್ಕೊಂಡ್ಬಿಟ್ರು. ಅಂಥವರ ನೆರವಾಗಬೇಕು ಅಂತಾನೆ ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಯೋಜನೆಯನ್ನ ನಾವು ಇವತ್ತು ಜಾರಿಗೆ ತಂದಿದ್ದೀವಿ. ಈ ಮೂರು ಯೋಜನೆಗಳು ಎಲ್ಲ ಅರ್ಹ ಪತ್ರಕರ್ತರಿಗೆ, ಅದು ನಿಯಮಾವಳಿಗಳನ್ನು ಬಿಟ್ಟು ಎಲ್ಲ ಅರ್ಹ ಪತ್ರಕರ್ತರಿಗೆ ಸಿಗುವಂತೆ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಇದಕ್ಕೋಸ್ಕರ ಮುಖ್ಯಮಂತ್ರಿಗಳ ಜೊತೆ ಕೂಡ ಮಾತನಾಡಿ ಆ ಯೋಜನೆ ಸದ್ಬಳಕೆಯಾಗುವ ರೀತಿಯಲ್ಲಿ ನೋಡ್ಕೊಳ್ತೇವೆ. ಜೊತೆಗೆ ಈ ಎಲ್ಲ ಯೋಜನೆಗಳನ್ನು ಜಾರಿಗೆ ತಂದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಮ್ಮೆಲ್ಲರ ಪರವಾಗೂ ಕೂಡ ವಿಶೇಷವಾದಂತಹ ಕೃತಜ್ಞತೆಗಳನ್ನು ತಿಳಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.